ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ಪಟ್ಟಣದ ಬಿಜಿಎಸ್ ಕ್ಯಾಂಪಸ್ನಲ್ಲಿರುವ ಶ್ರೀ ಆದಿ ವಿದ್ಯಾಗಣಪತಿ ಸನ್ನಿಧಿಯಲ್ಲಿ ಸೆಪ್ಟೆಂಬರ್ 16, 17ರಂದು ಮೋದಕ ಮಹಾಯಾಗ ಮತ್ತು ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಕಾರ್ಯಕ್ರಮ. ದೇವಸ್ಥಾನ ನಿರ್ಮಾಣಗೊಂಡು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಯಾಗ ಎಂದ ಶಂಭುನಾಥ ಶ್ರೀಗಳು. ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ HB Vithalkumar ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಶಾಸಕ CN Balakrishna, ಮಾರಾಟ ಮಹಾಮಂಡಳದ ನಿರ್ದೇಶಕ CN Puttaswamy ಗೌಡರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಹೋಬಳಿ ಮುಖಂಡರು. ಶ್ರವಣಬೆಳಗೊಳದ ನಿವಾಸಿ SH Sachin ಮತ್ತು ಚನ್ನರಾಯಪಟ್ಟಣ ಶ್ರೀಮತಿ ಸುಮಾ ಬಸವರಾಜ್ ಕುಟುಂಬದಿಂದ ಪೆಂಡಾಲ್ ಗಣಪನಿಗೆ ಶುಕ್ರವಾರದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯ. ಅನ್ನದಾನದಲ್ಲಿ ಭಾಗಿಯಾದ ಸಹಸ್ರಾರು ಭಕ್ತರು. ಭಾರತೀಯ ಕಲೆಯನ್ನು ಪ್ರತಿಬಿಂಬಿಸುವ ಮೂಲಕ ಸಾಧನೆ ಮಾಡಿರುವ ಚನ್ನರಾಯಪಟ್ಟಣದ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಬೆಂಗಳೂರಿನ ಮಹಾಗಣಪತಿ ದೇವಸ್ಥಾನದಲ್ಲಿ.
ಪಟ್ಟಣದ ಶ್ರೀ ಆದಿಚುಂಚನಗಿರಿ ಸಮೂಹ ವಿದ್ಯಾಸಂಸ್ಥೆಗಳ ಆವರಣದಲ್ಲಿರುವ ಶ್ರೀ ಆದಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 16 ಮತ್ತು 17ರಂದು ಮೋದಕ ಮಹಾಯಾಗ ಮತ್ತು ಗುರುತೋರಿದ ದಾರಿ ತಿಂಗಳಮಾಮನ ತೇರು 120ನೇ ಹುಣ್ಣಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹಾಸನ ಮತ್ತು ಕೊಡಗು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿಯವರು ಹೇಳಿದರು. ಪಟ್ಟಣದ ಆದಿಚುಂಚನಗಿರಿ ಸಮೂಹ ವಿದ್ಯಾಸಂಸ್ಥೆಗಳ ಕಚೇರಿಯಲ್ಲಿ ಶುಕ್ರವಾರದಂದು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಆದಿವಿದ್ಯಾಗಣಪತಿ ದೇವಸ್ಥಾನವನ್ನು ನವೀಕರಣಗೊಳಿಸಿ ಲೋಕಾರ್ಪಣೆಯ ಮೊದಲ ವರ್ಷದ ಹಾಗೂ ಪ್ರಾತಸ್ಮರಣೀಯ ಯುಗಯೋಗಿ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಸುವರ್ಣ ಪಟ್ಟಾಭಿಷೇಕದ ಪೂರ್ತಿಯ ಸವಿನೆನಪಿಗಾಗಿ ಸೆಪ್ಟೆಂಬರ್ 16ರ ಸೋಮವಾರ ಗೋಧೂಳಿ ಲಗ್ನದಲ್ಲಿ ದೇವತಾ ಪ್ರಾರ್ಥನೆ, ಗೋಪೂಜೆ, ಯಾಗಮಂಟಪ ಪ್ರವೇಶ, ದೀಪೋದ್ಘಾಟನೆ, ಗಣಪತಿ ಪೂಜಾ, ಪುಣ್ಯಾಹ, ಆಚಾರ್ಯವರಣಂ, ಕಂಕಣಧಾರಣೆ ಮಹಾಸಂಕಲ್ಪ, ಗಣೇಶ ಅಥರ್ವ ಶೀರ್ಷಮಂತ್ರ ಪಾರಾಯಣಂ, 108 ಕಲಶ ಸಹಿತ ಪ್ರಧಾನ ಕಲಶ ಪ್ರತಿಷ್ಠಾಪನೆ, ಷೋಡಶೋಪಚಾರ ಪೂಜಾ, ಅಷ್ಟವಾದನ ಸೇವಾ ಕಾರ್ಯಕ್ರಮವಿರುತ್ತದೆ. ಸೆಪ್ಟೆಂಬರ್ 17ರ ಮಂಗಳವಾರ ಪ್ರಾತಃಕಾಲದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸ್ವಾಮಿಯವರ ಅಮೃತ ಹಸ್ತದಿಂದ ಮೋದಕ ಮಹಾಯಾಗ ಪ್ರಾರಂಭಗೊಳ್ಳಲಿದೆ.
ಶ್ರೀ ಆದಿ ವಿದ್ಯಾಗಣಪತಿ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಬೆಳಗ್ಗೆ 10:20ಕ್ಕೆ ಸಲ್ಲುವ ತುಲಾ ಲಗ್ನದಲ್ಲಿ ಪೂರ್ಣಾಹುತಿ, ಮಹಾಮಂಗಳಾರತಿ, ಅನುಗ್ರಹ ಸಂದೇಶ, ಕಲಶ ವಿಸರ್ಜನೆ, ಕಲಶದಾನ ನಂತರ ಪ್ರಸಾದ ವಿತರಣೆ ಇರುತ್ತದೆ. ಸಂಜೆ 6:30ಕ್ಕೆ ಗುರುತೋರಿದ ದಾರಿ ತಿಂಗಳ ಮಾಮನ ತೇರು 120ನೇ ಹುಣ್ಣಿಮೆ ಕಾರ್ಯಕ್ರಮ ನೆರವೇರಲಿದ್ದು, ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಹಾಗೂ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಯತಿವರೇಣ್ಯರು ದಿವ್ಯ ಸಾನ್ನಿಧ್ಯ ವಹಿಸುವರು. ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ಪೌರ ಕಾರ್ಮಿಕರಿಗೆ ಸನ್ಮಾನಿಸಲಾಗುವುದು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಶ್ರೀಮಠದ ಸದ್ಭಕ್ತರು ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಗುರುದೇವತಾ ಕೃಪೆಗೆ ಪಾತ್ರರಾಗುವಂತೆ ಅವರು ತಿಳಿಸಿದರು.
ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶ್ರೀ ಶ್ರೀ ಶಂಭುನಾಥ ಮಹಾಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಿಸುತ್ತಾ, ಮೊದಲಿಗೆ ಈ ಸಭೆ ಮುಂದಿನ ಸೋಮವಾರ ಮತ್ತು ಮಂಗಳವಾರ ಶ್ರೀ ಆದಿ ವಿದ್ಯಾ ಗಣಪತಿ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಮೋದಕ ಮಹಾಯಾಗದ ಸಭೆಯನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೀ ಶ್ರೀ ಶಂಭುನಾಥ ಮಹಾಸ್ವಾಮೀಜಿಯವರನ್ನ ಈ ಸಭೆಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಯಾಗಮಂಟಪ ಪ್ರವೇಶ ಮಾಡಿ ಮತ್ತು ದೀಪೋದ್ಘಾಟನೆ ಮಾಡಿ ಗಣಪತಿ ಪೂಜಾ ಮತ್ತು ಪುಣ್ಯಾಹ ಮತ್ತು ಕಂಕಣ ಧಾರಣೆ ಮಹಾಸಂಕಲ್ಪವನ್ನು ಮಾಡಿ ಗಣೇಶ ಅಥರ್ವಶೀರ್ಷ ಮಂತ್ರ ಪಾರಾಯಣ ಮಾಡಿ 108 ಕಲಶ ಸ್ಥಾಪನೆಯನ್ನು ಅವತ್ತು ನಾವು ಮಾಡ್ಕೊತೀವಿ. ಆಮೇಲೆ ಷೋಡಶೋಪಚಾರ ಪೂಜೆ, ಅಷ್ಟಾವಧಾನ ಸೇವಾ ಎಲ್ಲ ಕಾರ್ಯಕ್ರಮಗಳಾಗ್ತದೆ. ಮತ್ತು 17ನೇ ತಾರೀಕು ವಿಶೇಷವಾಗಿ ಮಂಗಳವಾರ ಇರೋದ್ರಿಂದ ಅಂಗಾರಕ ಗಣಪತಿ ಚತುರ್ಥಿ ಅಂತ ನಾವೆಲ್ಲ ಪೂಜೆ ಮಾಡ್ತೀವಿ. ವಿಶೇಷವಾಗಿ ಮಂಗಳವಾರ. ಆ ಮಂಗಳವಾರದಂದೇ ಬಿದ್ದಿರೋದ್ರಿಂದ ನಮಗೆ ಭಾಳ ಪ್ರಾಮುಖ್ಯತೆ ಆಗಿದೆ. ಅದಕ್ಕೋಸ್ಕರ ನಮ್ಮ ಆದಿಚುಂಚನಗಿರಿ ಪರಮ ಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಅವತ್ತು ಮಹಾಗಣಪತಿಗೆ ಪ್ರಾತಃ ಕಾಲದಲ್ಲಿ ಅಭಿಷೇಕ ಎಲ್ಲ ಪ್ರಾರಂಭ ಆಗ್ತದೆ. ಅಭಿಷೇಕ ಪ್ರಾರಂಭ ಆಗಿ ಮತ್ತೆಲ್ಲ ಅಲಂಕಾರಗಳನ್ನು ಮಾಡಿ ಶ್ರೀ ಆದಿವಿದ್ಯಾ ಮಹಾಗಣಪತಿಯ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಎಲ್ಲ ಪ್ರಾರಂಭ ಮಾಡಿ 10:30ಕ್ಕೆ ಸಲ್ಲುವ 10:20ಕ್ಕೆ ಸಲ್ಲುವ ತುಲಾ ಲಗ್ನದಲ್ಲಿ ಪೂರ್ಣಾವತಿ ಮಹಾಮಂಗಳಾರತಿ ಆಗ್ತದೆ. ಅದಾದ ನಂತರ ಸ್ವಾಮೀಜಿಯವರ ಅನುಗ್ರಹ ಸಂದೇಶ ಇರ್ತದೆ. ಆಮೇಲೆ ಕಲಶ ವಿಸರ್ಜನೆ ಮಾಡಿ ಯಾರ್ಯಾರು ಪೂಜೆ ಕೂತಿರ್ತಾರೆ ಅವರಿಗೆಲ್ಲ ಕಲಶವನ್ನು ಕೊಟ್ಟು ಅವರಿಗೆ ಅನುಗ್ರಹ ಆಶೀರ್ವಾದ ಮಾಡುವಂಥ ಕಾರ್ಯಕ್ರಮ ಕೂಡ ಆಗಿದೆ. ಮತ್ತು ಎಲ್ಲ ನಂತರ ಪ್ರಸಾದ ವಿನಿಯೋಗ, ಭಕ್ತಾದಿ ಬಂದಂಥವರಿಗೆಲ್ಲ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಇರ್ತದೆ. ಅದಾದ ನಂತರ ನಿಮ್ಮೆಲ್ಲ ತಿಳಿದಿರುವ ಹಾಗೆ ಗುರು ತೋರಿದಾರಿ ತಿಂಗಳ ಮಾಮ ತೇರು ಪ್ರತಿ ತಿಂಗಳು ಎಲ್ಲ ಕಡೆ ಆಗ್ತಾ ಇರೋದ್ರಿಂದ ನಮ್ಮ ಚನ್ನರಾಯಪಟ್ಟಣದಲ್ಲಿ 25ನೇ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡಿಕೊಟ್ಟು 25ನೇ ತಿಂಗಳು ಅಂದರೆ 25ನೇ ತಿಂಗಳು ಅಂದರೆ ಬೆಳ್ಳಿ ಹುಣ್ಣಿಮೆಯನ್ನು ಇಲ್ಲಿ ಗುರು ತೋರಿದಾರಿಯನ್ನು ಆಚರಣೆ ಮಾಡಿದ್ವಿ. ಈಗ ಆ ಹುಣ್ಣಿಮೆ ಈಗ 120ಕ್ಕೆ ಬಂದು ತಲುಪಿದೆ. ಅವತ್ತು ಕೂಡ ಇಲ್ಲೇ ಮಾಡಬೇಕು ಅಂತೇಳಿ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಇದು 120ನೇ ಹುಣ್ಣಿಮೆ ಪವಿತ್ರವಾದ ಕಾರ್ಯಕ್ರಮ 6:30ಗೆ ಪ್ರಾರಂಭ ಆಗ್ತದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹರಸಿ ಆಶೀರ್ವಾದ ಮಾಡಲಿಕ್ಕೆ ನಮ್ಮ ಮಾದಾರ ಚೆನ್ನಯ್ಯ ಗುರುಪೀಠದ ಚಿತ್ರದುರ್ಗ ಪರಮಪೂಜ್ಯ ಜಗದ್ಗುರು ಶ್ರೀ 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 ಮಾದಾರ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ 120ನೇ ಗುರು ತೋರಿದಾರಿ ತಿಂಗಳಮಾಮನ ತೇರು ಮತ್ತು ನಮ್ಮ ಶಾಸಕರು, ಮಾಜಿ MLCಗಳು ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಶ್ರೀಮಠದ ಸದ್ಭಕ್ತರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ಪೋಷಕರು, ವಿದ್ಯಾರ್ಥಿಗಳು ಮತ್ತೆಲ್ಲ ನಮ್ಮ ಶ್ರೀಮಠದ ಸಮಸ್ತ ಸದ್ಭಕ್ತ ವೃಂದದವರು ಸೇರಿಕೊಂಡು ಗುರು ತೋರಿದಾರಿ ತಿಂಗಳಮಾಮನ ತೇರು ಕಾರ್ಯಕ್ರಮ. ಆ ಕಾರ್ಯಕ್ರಮದ ಸವಿ ನೆನಪಿಗಾಗಿ ನಮ್ಮ ಚನ್ನರಾಯಪಟ್ಟಣದಲ್ಲಿ ಪೌರ ಕಾರ್ಯಕ್ರಮ ಇದ್ದಾರೆ. ಎಷ್ಟು ಜನ ಇದ್ದಾರೋ ಸುಮಾರು 128 ಜನ, 120 ಮಹಿಳೆಯರು ಮತ್ತು ಪುರುಷರಿಗೆ ಅವರಿಗೆಲ್ಲ ಒಂದು ಸನ್ಮಾನಕ, ಒಂದು ಗೌರವಿಸುವಂಥ ಕಾರ್ಯಕ್ರಮ ಶ್ರೀಮಠದಾಗೆ ಮತ್ತು ಎಲ್ಲ ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ಭಕ್ತವೃಂದ ಪರವಾಗಿ ಅವ್ರಿಗೊಂದು ಅಭಿನಂದನೆ ಮತ್ತು ಅವ್ರಿಗೊಂದು ವಿಶೇಷವಾದಂಥ ಗೌರವ ಕೊಡುವಂಥ ಕಾರ್ಯಕ್ರಮ ಇದಾಗಿರ್ತದೆ.
120.
ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಯಾರೂ ಪ್ರತಿಸ್ಪರ್ಧಿ ಇಲ್ಲದ ಕಾರಣ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ HB Vittal Kumar ಅವರು ಅವಿರೋಧವಾಗಿ ಆಯ್ಕೆಯಾದರು. ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ವಿಜಯಲಕ್ಷ್ಮಿ ಜಗದೀಶ್ ರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ HB Vittal Kumar ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ GR Harish ರವರು ಘೋಷಿಸಿದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ HB Vittal Kumar ಅವರನ್ನು ಶಾಸಕ CN Balakrishna ಹಾಗೂ ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳದ ನಿರ್ದೇಶಕ CN Puttaswamygowda ಮತ್ತು ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಾಸಕ CN Balakrishna ಮಾತನಾಡಿ, ಹೋಬಳಿ ಕೇಂದ್ರ ದಿನೇ ದಿನೇ ಹೆಚ್ಚು ಅಭಿವೃದ್ಧಿ ಹೊಂದುತ್ತಿದ್ದು, ಪಟ್ಟಣ ವ್ಯಾಪ್ತಿಯಲ್ಲಿ ಸ್ವಚ್ಛತೆ, ರಸ್ತೆ, ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರೊಂದಿಗೆ ಹೆಚ್ಚಿನ ವಿಶ್ವಾಸದೊಂದಿಗೆ ಕಾರ್ಯನಿರ್ವಹಿಸಬೇಕು. ಈಗಿರುವ ಗ್ರಾಮ ಪಂಚಾಯಿತಿ ಕಟ್ಟಡ ಚಿಕ್ಕದಾಗಿದ್ದು, ಇದರಿಂದ ಗ್ರಾಮ ಪಂಚಾಯಿತಿಯ ಮಾಸಿಕ ಸಭೆ ಸೇರಿದಂತೆ ವಿವಿಧ ಸಭೆಗಳನ್ನು ನಡೆಸಲು ಸಮಸ್ಯೆಯಾಗುತ್ತಿರುವ ಬಗ್ಗೆ ಪಂಚಾಯಿತಿಯ ಸದಸ್ಯರು ಗಮನಕ್ಕೆ ತಂದಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಬರುವ ವಿಶೇಷ ಅನುದಾನವನ್ನು ಬಳಸಿ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲ್ಭಾಗದಲ್ಲಿ ಹೆಚ್ಚುವರಿ ಕೊಠಡಿ ನಿರ್ಮಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ದಾಕ್ಷಾಯಣಿ ಯಲ್ಲಪ್ಪ, ಸದಸ್ಯರಾದ ಶಬೀನಾ ತಾಜ್ ಮಹಮ್ಮದ್, ಹೊನ್ನೇಗೌಡ, ನಟರಾಜ್, NR Shivakumar, Manjula Gopal, Jabeena Taj Sadiq Pasha, NS Manjunath, Radhamani, Harish, Gowdaki Manju, Reshma Allabakshi, Savita Yogish, PDO Shivaram, ಮುಖಂಡರಾದ ದೊರೆಸ್ವಾಮಿ, HM Nataraj, Toti Nagaraj, ಉದ್ಯಮಿ ಜಗದೀಶ್, ಮೊಹಮ್ಮದ್ ಜಾವೀದ್, HP Rangaswamy, Patel Kumar, Hulikere Sampath Kumar, Puttaswamy, Chandru, Narayanagowda, Suhil, Madevamma, NS Girish, police Narayanagowda, ಓಬಳಾಪುರದ ಬಸವರಾಜು, ಜಂಬೂ ರಮೇಶ್, ಪಟೇಲ್ ಮುನ್ನಾ ಸೇರಿದಂತೆ ಇತರರು ಹಾಜರಿದ್ದರು.
ಅಣ್ಣೆಯವರೇ, ಆಗಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಪಂಚಾಯತಿ ಸಂಬಂಧಪಟ್ಟಂತ ಎಲ್ಲ ಧರ್ಮಾಭಿಮಾನಿಗಳೇ, ಇವತ್ತ ನಮ್ಮ ವಿಠಲ್ ಕುಮಾರ್ ಅವರು ಈ ಒಂದು ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರು ಇನ್ನು ಮುಂದೆ ಈ ಗ್ರಾಮದ ಏಳಿಗೆಗೆ ಮತ್ತು ಈ ಪಂಚಾಯತಿಗೆ ಸಂಬಂಧಪಟ್ಟಂತ ಎಲ್ಲ ಗ್ರಾಮಗಳ ಒಂದು ಸ್ವಚ್ಛತಾ ಆಂದೋಲನವನ್ನ ಮೊದಲಿಗೆ ಪ್ರಾರಂಭ ಮಾಡಬೇಕು ಅಂತ ಅವರಲ್ಲಿ ನಾನು ಕೇಳ್ಕೊತೀನಿ. ಯಾಕೆ ಅಂತಂದ್ರೆ ನುಗ್ಗೇಹಳ್ಳಿಯಲ್ಲಿ ಬಹಳಷ್ಟು ಸಮಸ್ಯೆಗಳಿದಾವೆ. ಒಂದು ಸ್ವಚ್ಛತೆ ಬಗ್ಗೆ ಇರ್ಬೋದು, ಮತ್ತೆ ಕಸ ವಿಲೇವಾರಿ ಮಾಡೋದ್ರ ಬಗ್ಗೆ ಇರ್ಬೇಕು ಅಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ, ಪಂಚಾಯತಿ ಪರವಾಗಿ ನಮ್ಮ ನೂತನವಾಗಿ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ನಮ್ಮ ವಿಠಲ್ ಕುಮಾರ್ ಅವರಲ್ಲಿ ಒಂದು ಮನವಿಯನ್ನ ನಾವು ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ ಅಂತ ತಿಳಿಸ್ತಾ, ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ತಾವು ನೀವು ಅಧಿಕಾರದಲ್ಲಿರೋವರೆಗೂ ಕೂಡ ಸ್ವಚ್ಛವಾಗಿ ಈ ಒಂದು ಸ್ಥಾನವನ್ನ ಶ್ರೇಯೋಭಿವೃದ್ಧಿಯ ಕಡೆಗೆ ತಗೊಂಡೋಗ್ಬೇಕು ಅಂತ ಈ ಮೂಲಕ ಅವರಿಗೆ ತಿಳಿಸ್ತಾ, ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತಾ.
ಅಭಿವೃದ್ಧಿಗೆ ಈ ಪಂಚಾಯತ್ ವ್ಯಾಪ್ತಿ ಎಲ್ಲ ಹಳ್ಳಿಗೂ ಕುಡಿಯುವ ನೀರಿನ ವ್ಯವಸ್ಥೆ, ಬೆಳಕು, ಸ್ವಚ್ಛತೆಗೆ ಮತ್ತು ಆದ್ಯತೆ ಕೊಡಿ. ಅವ್ರ ಪರವಾಗಿ ನಾವು ಜನತೆ ಪರವಾಗಿ ನಾವು ಕೇಳ್ಕೊತೀವಿ. 18 ಜನ ಮೆಂಬರು ಸರಿದೂಗಿಸ್ಕೊಂಡು ಅಧ್ಯಕ್ಷ ಸಮವಾಗಿ ಕೆಲಸ ಮಾಡುವಂತ ಅವಕಾಶ ಭಗವಂತರು ಕೊಟ್ಟರೆ, ಶಾಸಕರ ಆಶೀರ್ವಾದ ಹೆಚ್ಚಿಗೆ ಇದೆ ಅವನಿಗೆ. ಶಾಸಕರ ಶಕ್ತಿ, ಗ್ರಾಮದ ಮುಖಂಡರ ಶಕ್ತಿ ಹೆಚ್ಚಿಗೆ ಬಳಸಿಕೊಂಡು ಅಭಿವೃದ್ಧಿಗೆ ಕೆಲಸ ಮಾಡಲಿ ಆಶಿಸ್ತಾ, ಆಮೇಲೆ ಹೆಚ್ಚಿಗೆ ಯಾವುದೇ ಕೆಲಸ ಇರಲಿ ಎಲ್ಲರೂ ಕೆಲಸ ಮಾಡಿಕೊಂಡು ಹೋಗುವಂತ ಸದವಕಾಶನ 18 ಜನರು ಸಹಕಾರ ತಗೊಂಡು ಒಟ್ಟಿಗೆ ಅಭಿವೃದ್ಧಿ.
ಅಂತ ವಿಠಲ್ ಅವ್ರಿಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳ ಪರವಾಗಿ, ಸ್ಥಳೀಯ ಎಲ್ಲ ಗೌರವಾನ್ವಿತ ಮುಖಂಡರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಈ ಹಿಂದೆ ಶ್ರೀಮತಿ ವಿಜಯ ಜಗದೀಶ್ ಅವರು ಅಧ್ಯಕ್ಷರಾಗಿ ಇದು ನುಗ್ಗೇಹಳ್ಳಿ ಪಂಚಾಯತಿನಲ್ಲಿ ಎಲ್ಲ ಸದಸ್ಯರುಗಳ ಸಹಕಾರದೊಂದಿಗೆ ಒಳ್ಳೆಯ ಸೇವೆನ ಸಲ್ಲಿಸಿದ್ದಾರೆ. ಅವರು ಇವತ್ತು ಸ್ವಇಚ್ಛೆಯಿಂದ ರಾಜೀನಾಮೆ ಸಲ್ಲಿಸಿ ವಿಠಲ್ ಅವರು ಅಧ್ಯಕ್ಷ ಆಗಲಿಕ್ಕೆ ಸಹಕಾರ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಮುಖಂಡರಾದಂಥ ದೊರೆಸ್ವಾಮಿಯವರು, ನಾಗಣ್ಣವರು, ಸ್ಥಳೀಯ ಎಲ್ಲ ಮುಖಂಡರುಗಳು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಪುಟ್ಟಸ್ವಾಮಿಯವರು ಇದ್ದಾರೆ ಸ್ಥಳೀಯವಾಗಿ. ಅದೇ ರೀತಿ ಈ ಹಿಂದೆ ನಮ್ಮ ಶ್ರೀಮತಿ ಜಾವೇದ್ ಅವರು ಅಧ್ಯಕ್ಷರಾಗಿದ್ದರು, ಶ್ರೀಮತಿ ಗೋಪಾಲ್ ಅವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ, ಜಮೀನ್ ತಾಜ್ ಅವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಅವರ ಅವಧಿನಲ್ಲೂ ಕೂಡ ಒಂದು ಒಳ್ಳೆ ರೀತಿ ಈ ಒಂದು ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಕೆಲಸ ಕಾರ್ಯಗಳನ್ನು ಒಳ್ಳೆ ರೀತಿ ನೆರವೇರಿಸಿಕೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಾನು ನುಗ್ಗೇಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಆಡಳಿತಾತ್ಮಕವಾಗಿ ಮೇಲ್ಗಡೆ ಒಂದು ಕೊಠಡಿನ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶಗಳನ್ನು ಮಾಡ್ತೇವೆ.
ಕೇಳಬೇಕು ಅಂತ.
ಅದು ಮಾಡಿ.
ಪಟ್ಟಣದ ಗಣಪತಿ ಪೆಂಡಾಲಿನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ 48 ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಆರನೆಯ ದಿನವಾದ ಶುಕ್ರವಾರದಂದು ಶ್ರವಣಬೆಳಗೊಳದ SA Sachin ಮತ್ತು ಪಟ್ಟಣದಲ್ಲಿರುವ ಬ್ಲೂ ಬೆಲ್ಸ್ ಕಿಡ್ಸ್ ಕೇರ್ನ ಮಾಲೀಕರಾದ ಸುಮಾ ಬಸವರಾಜರವರ ಕುಟುಂಬಗಳಿಂದ ಗಣೇಶ ಮೂರ್ತಿಗೆ ಪೂಜೆ ಸಲ್ಲಿಸಲಾಯಿತು. ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 48 ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಶುಕ್ರವಾರದಂದು ಶ್ರವಣಬೆಳಗೊಳದ ವಾಸಿಗಳಾದ ಚಿರಂತ್ ಗ್ರೂಪ್ಸ್ನ SA Sachin bin SA Ashok Kumar ಕುಟುಂಬ ಮತ್ತು ಪಟ್ಟಣದ ಬ್ಲೂ ಬೆಲ್ಸ್ ಕಿಡ್ಸ್ ಕೇರ್ನ ಮಾಲೀಕರಾದ ಶ್ರೀಮತಿ ಸುಮಾ ಬಸವರಾಜ್ ಕುಟುಂಬಗಳಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಶ್ರವಣಬೆಳಗೊಳದ SA Sachin ಮತ್ತು ಪಟ್ಟಣದಲ್ಲಿರುವ ಬ್ಲೂ ಬೆಲ್ಸ್ ಕಿಡ್ಸ್ ಕೇರ್ನ ಮಾಲೀಕರಾದ ಸುಮಾ ಬಸವರಾಜ್ ಕುಟುಂಬ ಸದಸ್ಯರಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ CN Ashok ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ SA Sachin ಮತ್ತು ಸುಮಾ ಬಸವರಾಜ್ರವರ ಕುಟುಂಬಗಳ ಸದಸ್ಯರು ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.
ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಗಣಪತಿ ಇಟ್ಟಿದ್ದು ವಿಶೇಷವಾದದ್ದು. ಕಳೆದ 3 ವರ್ಷಗಳಿಂದ ದಾನಗಳಲ್ಲಿ ಹೆಸರಿಸುವಂತ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಸರ್ವ ಜನಾಂಗದವರು ಕೂಡ, ಎಲ್ಲ ಜನಾಂಗದವರು ಕೂಡ ಇಲ್ಲಿ ಬಂದು ಊಟ ಮಾಡ್ತಾರೆ. ಮುಸ್ಲಿಮರು, ಹಿಂದೂಗಳು, ಕ್ರೈಸ್ತರು, ಎಲ್ಲ ಜನಾಂಗದವರು ಕೂಡ ಬಂದು ಊಟ ಮಾಡ್ತಾರೆ. ಗಣಪತಿ ಪಂಡಾಲಲ್ಲಿ ಕಾರ್ಯಕ್ರಮ ಮಾಡ್ತಾ ಬರ್ತಾರೆ. ಇವತ್ತಿನ ಕಾರ್ಯಕ್ರಮವನ್ನ ಹಾಸನದಲ್ಲಿ ಪ್ರಖ್ಯಾತರಾದಂಥ ಕೊಂಡಾಲ ಪತ್ರಿಕೆಯ ಮಾಜಿ ವಿಧಾನಸಭಾ ಅಧ್ಯಕ್ಷ ಸಂಪಾದಕರಾದಂಥ ಅಶೋಕ್ ಕುಮಾರ್ ಅವರು ಸಂಪಾದಕರು ಮಾಡ್ತಾರೆ. ಅವರು ಯಜಮಾನ ಮಾಡ್ತೀವಿ. ಅವ್ರ ಮಗ ಸಚಿನ್ ಅವರು ನಾವು ಮಾಡುವಂಥ ಎಲ್ಲ ಕೆಲಸ ಕೂಡ ಸಹಕಾರ ಮಾಡ್ತಾರೆ. ಅವರು ಸಚಿನ್ ಕೂಡ ಧನ್ಯವಾದ ಮಾಡ್ತೀವಿ. ಸಚಿನ್ ಅವ್ರ ಮಗ ಚಿರಾಗ್ ಚಿರಂತ್ ಅವ್ರ ಹುಟ್ಟುಹಬ್ಬ ಇವತ್ತು. ಅವ್ರ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಅವರು ಕೂಡ ಧನ್ಯವಾದ ಮಾಡ್ತೀವಿ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಸುಮಾ ಬಸವರಾಜ್ ದಾನಗಳಲ್ಲಿ ಹೆಸರಿಸುವಂತ ಅನ್ನದಾನವನ್ನ ಇವತ್ತಿನ ಸೇವಾ.
ಪ್ರಾರ್ಥನೆ. ಕೊತ್ತಲ ಗಣಪತಿ ದೇವಾಲಯ ಸಮಿತಿಯ ಆಶ್ರಯದಲ್ಲಿ 48 ದಿನಗಳ ಅನುಗ್ರಹ ಸಂಕಲ್ಪ ಕಾರ್ಯಕ್ರಮ.
ಬೆಂಗಳೂರಿನ ಹಲಸೂರು ಕೆರೆ ಅಂಚಿನಲ್ಲಿರುವ Lake View Mahaganapati Charitable Trust ವತಿಯಿಂದ ಶ್ರೀ ಮಹಾಗಣಪತಿ ದೇವಾಲಯದಲ್ಲಿ ಭಾರತೀಯ ಕಲೆಯನ್ನು ಪ್ರತಿಬಿಂಬಿಸುವ ಮೂಲಕ ಸಾಧನೆ ಮಾಡಿರುವ ಕಲಾವಿದರಿಗೆ ಸನ್ಮಾನಿಸಲಾಯಿತು. ಭಾರತೀಯ ಕಲೆಯನ್ನು ಪ್ರತಿಬಿಂಬಿಸುವ ಮೂಲಕ ಸಾಧನೆ ಮಾಡಿರುವ ಚನ್ನರಾಯಪಟ್ಟಣದ ಕಲಾವಿದೆ, ಗಿನ್ನಿಸ್ ದಾಖಲೆ ಹೊಂದಿರುವ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ರವರ ಸಾಧನೆಯನ್ನು ಗುರುತಿಸಿ ಆಧ್ಯಾತ್ಮಿಕ ವೇದಿಕೆಯಲ್ಲಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಸ್ವಾತಿಯವರು, ಭಗವಂತನ ಸನ್ನಿಧಿಯಲ್ಲಿ ಸನ್ಮಾನದ ಮೂಲಕ ಆಶೀರ್ವಾದ ಪಡೆಯುವುದು ನನಗೆ ಹೆಮ್ಮೆ ತರುತ್ತದೆ. ಭಗವಂತನ ಆಶೀರ್ವಾದವಿದ್ದರೆ, ಗುರು ಹಿರಿಯರ ಹಾರೈಕೆ ಇದ್ದರೆ ಕಲಾವಿದರು ಏನನ್ನ ಬೇಕಾದರೂ ಸಾಧಿಸಬಹುದು ಎಂದರು. ಇದೇ ಸಂದರ್ಭದಲ್ಲಿ ಮಹಾಗಣಪತಿ ಚಾರಿಟಬಲ್ ಟ್ರಸ್ಟ್ನ ಮುಖ್ಯಸ್ಥರಾದ ಸತೀಶ್ ಶರ್ಮಾ, ಸುಬ್ರಹ್ಮಣ್ಯ ಶಾಸ್ತ್ರಿ, ಆನಂದಗಿರಿ ಶರ್ಮಾ, ವೆಂಕಟನಾಗ್ ಸೇರಿದಂತೆ ಇತರರು ಹಾಜರಿದ್ದರು.
ಆಗಿರ್ಲಿ, ಶ್ರೀಮಂತರಾಗಿರ್ಲಿ, ಹಳ್ಳಿಲಿರ್ಲಿ, ಸಿಟಿಲಿರ್ಲಿ, ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಇರಲಿ, ಬೇರೆ ದೇಶಗಳಲ್ಲಿರ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿರ್ಲಿ, ಒಂದೇ ಕಡೆಗೆ ಬಂದು ಕುಟುಂಬದ ಜೊತೆ ಸೆಲೆಬ್ರೇಟ್ ಮಾಡುವಂತ ಹಬ್ಬಗಳು ಕೆಲವೊಂದು ಮಾತ್ರ. ಎಲ್ಲದಕ್ಕೂ ಇಡೀ ಕುಟುಂಬ ಸೇರ್ಕೊಳ್ಳಲ್ಲ. ಅದರಲ್ಲಿ ಈ ಗಣೇಶ ಚತುರ್ಥಿ ಕೂಡ ಒಂದು. ಇವತ್ತು ನನಗೆ ಬಹಳ ಖುಷಿ ಆಗ್ತಿರೋ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಆಲ್ಮೋಸ್ಟ್ ಒಂದ್ 2 ತಿಂಗಳು ಮುಂಚೆನೆ ಬುಕ್ ಮಾಡಿದ್ರು ಅನ್ಸುತ್ತೆ ನನಗೆ ಈ ಡೇಟ್. ನನಗೆ ಮುಖ್ಯವಾಗಿ ನಾನು ಒಪ್ಕೊಂಡಂತ ರೀಸನ್, ಅವರು ನನಗೆ ಮುಂಚೆಯಿಂದನೂ ಪರಿಚಯ, ಅವರ ಮಕ್ಕಳಾಗಿರ್.
ಪಟ್ಟಣದ ಬಿಜಿಎಸ್ ಕ್ಯಾಂಪಸ್ನಲ್ಲಿರುವ ಶ್ರೀ ಆದಿ ವಿದ್ಯಾಗಣಪತಿ ಸನ್ನಿಧಿಯಲ್ಲಿ ಸೆಪ್ಟೆಂಬರ್ 16, 17ರಂದು ಮೋದಕ ಮಹಾಯಾಗ ಮತ್ತು ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಕಾರ್ಯಕ್ರಮ. ದೇವಸ್ಥಾನ ನಿರ್ಮಾಣಗೊಂಡು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಯಾಗ ಎಂದ ಶಂಭುನಾಥ ಶ್ರೀಗಳು. ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ HB Vithalkumar ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಶಾಸಕ CN Balakrishna, ಮಾರಾಟ ಮಹಾಮಂಡಳದ ನಿರ್ದೇಶಕ CN Puttaswamy ಗೌಡರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಹೋಬಳಿ ಮುಖಂಡರು. ಶ್ರವಣಬೆಳಗೊಳದ ನಿವಾಸಿ SH Sachin ಮತ್ತು ಚನ್ನರಾಯಪಟ್ಟಣ ಶ್ರೀಮತಿ ಸುಮಾ ಬಸವರಾಜ್ ಕುಟುಂಬದಿಂದ ಪೆಂಡಾಲ್ ಗಣಪನಿಗೆ ಶುಕ್ರವಾರದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯ. ಅನ್ನದಾನದಲ್ಲಿ ಭಾಗಿಯಾದ ಸಹಸ್ರಾರು ಭಕ್ತರು. ಭಾರತೀಯ ಕಲೆಯನ್ನು ಪ್ರತಿಬಿಂಬಿಸುವ ಮೂಲಕ ಸಾಧನೆ ಮಾಡಿರುವ ಚನ್ನರಾಯಪಟ್ಟಣದ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಬೆಂಗಳೂರಿನ ಮಹಾಗಣಪತಿ ದೇವಸ್ಥಾನದಲ್ಲಿ.